ಸಿದ್ದರಾಮಯ್ಯನವರ ವಿರುದ್ಧ ಅವರ ವಿರೋಧಿಗಳು ಏನೇ ತಂತ್ರ ಕುತಂತ್ರಗಳನ್ನು ಮಾಡಿದರೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಸೈಲೆಂಟಾಗಿ ಕೂಲಾಗಿ ಮುಂದುವರಿತಾ ಇದ್ದಾರೆ. ಅದರ ಜೊತೆಗೆ ಈಗ ಒಂದು ಬಹುದೊಡ್ಡ ದಾಖಲೆಯನ್ನು ಮಾಡಿದ್ದಾರೆ. ಅದು ದಾಖಲೆ ರಾಮಯ್ಯನ ಮತ್ತೊಂದು ಮಹಾ ದಾಖಲೆ. 16ನೇ ಬಜೆಟನ್ನು ಮಂಡನೆ ಮಾಡುವ ಮೂಲಕ ಕರ್ನಾಟಕ ರಾಜಕಾರಣದ ಇತಿಹಾಸದಲ್ಲೇ 16 ಬಜೆಟ್ ಮಂಡಿಸಿದ ಮೊದಲ ಹಣಕಾಸು ಸಚಿವ ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ದಾಖಲೆಯನ್ನು ಖಂಡಿತವಾಗಿಯೂ ಸದ್ಯದ ಮಟ್ಟಿಗೆ ನೋಡೋದಾದರೆ, ರಾಜಕಾರಣದ ಪರಿಸ್ಥಿತಿಯನ್ನು ಅವಲೋಕನ ಮಾಡೋದಾದರೆ ಇಂತಹ ಒಂದು ದಾಖಲೆಯನ್ನು ಮಾಡೋದು ಬಹಳ ಕಷ್ಟ. 16 ಬಜೆಟ್ ಮಂಡನೆ ಮಾಡುವಂತಹ ನಾಯಕ ಅಥವಾ ಹಣಕಾಸು ಸಚಿವರು ಯಾರು ಸಿಗ್ತಾರೆ ಕರ್ನಾಟಕದಲ್ಲಿ? ಸದ್ಯಕ್ಕಂತೂ ಸಿಗೋದಿಲ್ಲ. ಬಹಳ ದೀರ್ಘಾವಧಿ ಆದ ನಂತರ ಏನಾದರೂ ಅಂತಹ ಒಂದು ಪವಾಡ ನಡೆಯುತ್ತಾ ನೋಡಬೇಕು. ಆದರೆ ಸದ್ಯದ ಪರಿಸ್ಥಿತಿನಲ್ಲಿ ಸಿದ್ದರಾಮಯ್ಯನವರು ಮಾಡಿರುವಂತಹ ಈ ದಾಖಲೆಯನ್ನು ಯಾರು ಕೂಡ ಮುರಿಯೋದಕ್ಕಾಗಲ್ಲ. 16ನೇ ಬಜೆಟ್ ಮಂಡನೆ ಮಾಡೋದು ಅಂದರೆ ಅಂತಹ ಸುಲಭದ ಮಾತಲ್ಲ. 16 ಬಜೆಟ್ ಮಂಡನೆ ಮಾಡಿದ್ದಾರೆ ಅಂದರೆ ಇವರ ರಾಜಕಾರಣಕ್ಕೆ ಬಂದು ಇವರು 42 ವರ್ಷ ಆಗಿದೆ. ಆ 42 ವರ್ಷದಲ್ಲಿ 16 ಬಜೆಟನ್ನು ಮಂಡಿಸಿದ್ದಾರೆ ಅಂದರೆ ಅವರ ರಾಜಕಾರಣದ ಅರ್ಧದಷ್ಟು ಅಧಿಕಾರದಲ್ಲಿ ಅವರು ಹಣಕಾಸು ಸಚಿವರಾಗಿದ್ದಾರೆ. ಮೊದಲಿಗೆ ಅವರು 81ರಲ್ಲಿ ಗೆದ್ದಾಗ ಅವರಿಗೆ ರಾಮಕೃಷ್ಣ ಹೆಗಡೆ ಅವರು ಏಕಾಏಕಿ ಅವರಿಗೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದವರು ಅಂದ್ಕೊಂಡೇ ಇರಲಿಲ್ಲ ನನಗೆ ಈ ರೀತಿಯ ಒಂದು ಅವಕಾಶ ಸಿಗತ್ತೆ ಅಂತ. ಅಂತಹ ಒಂದು ಆಶ್ಚರ್ಯಕರವಾದ ರೀತಿಯ ಅವಕಾಶವನ್ನು ರಾಮಕೃಷ್ಣ ಹೆಗಡೆ ಅವರು ಸಿದ್ದರಾಮಯ್ಯನವರಿಗೆ ಕೊಡ್ತಾರೆ. ಅದನ್ನು ಅವರು ಸದುಪಯೋಗ ಪಡಿಸ್ಕೋತಾರೆ. ಅವರ ಇಲಾಖೆಯಲ್ಲಿ ಅನೇಕ ಸುಧಾರಣೆಗಳನ್ನು ತರ್ತಾರೆ. ಅದಾದ ನಂತರ 1994ರಲ್ಲಿ ಕರ್ನಾಟಕದಲ್ಲಿ ಜನತಾದಳ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಆಗ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಸಿದ್ದರಾಮಯ್ಯನವರನ್ನು ಹಣಕಾಸು ಸಚಿವರನ್ನಾಗಿ ಮಾಡ್ತಾರೆ. ಆಗ ಕೆಲವರು ಟೀಕೆ ಮಾಡ್ತಾರೆ, ಕುರಿಕಾಯ ಕುರುಬನಿಗೆ ಹಣಕಾಸು ಲೆಕ್ಕ ಏನು ಬರುತ್ತೆ, ಇವ್ರಿಗೆ ಯಾಕೆ ಈ ಇಲಾಖೆಯನ್ನು ಕೊಡಬೇಕಾಗಿತ್ತು, ಬಜೆಟ್ ಅಂದರೆ ಏನು ಅಂತ ಗೊತ್ತಿದೆಯಾ ಸಿದ್ದರಾಮಯ್ಯನಿಗೆ ಅಂತೆಲ್ಲ ವ್ಯಂಗ್ಯ ಮಾಡ್ತಾರೆ. ಆದರೆ ದೇವೇಗೌಡರು ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಸಿದ್ದರಾಮಯ್ಯನವ್ರನ್ನ ಬಹಳ ಹತ್ತಿರದಿಂದ ನೋಡಿರ್ತಾರೆ. ಅವರಲ್ಲಿ ಎಷ್ಟು ಜ್ಞಾನ ಇದೆ, ಆರ್ಥಿಕತೆ ಬಗ್ಗೆ ಎಷ್ಟು ತಿಳುವಳಿಕೆ ಇದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಹೀಗಾಗಿ ಅವರಿಗೆ ಹಣಕಾಸು ಸಚಿವರಾಗಿ ಆಯ್ಕೆ ಮಾಡ್ತಾರೆ. ಅವರು ಮಂಡಿಸಿದಂತಹ ಪ್ರಥಮ ಬಜೆಟ್ನಲ್ಲೇ ಎಲ್ಲರ ಹುಬ್ಬೇರುವಂತೆ ಸಿದ್ದರಾಮಯ್ಯನವರು ತಮ್ಮ ಆಯವ್ಯಯವನ್ನು ಮಂಡನೆ ಮಾಡ್ತಾರೆ. ಅಲ್ಲಿಂದ ಸಿದ್ದರಾಮಯ್ಯನವರ ಬಗ್ಗೆ ರಾಜ್ಯ ಅಲ್ಲ ದೇಶಾದ್ಯಂತ ಚರ್ಚೆ ಆಗುತ್ತೆ. ಒಳ್ಳೆ ಬಜೆಟನ್ನು ಕೊಟ್ಟರು ಅನ್ನೋ ಒಂದು ಮಾತುಗಳು ಕೇಳಿ ಬರುತ್ತೆ. ಅದಾದ ನಂತರ ಸತತವಾಗಿ 94ರಿಂದ 99ರ ತನಕ 5 ಬಜೆಟನ್ನು ಮಂಡನೆ ಮಾಡಿ ಭೇಷ್ ಅನ್ನಿಸ್ಕೋತಾರೆ. ಅವರ ಬಜೆಟ್ನಲ್ಲಿ ಪ್ರತಿ ಬಜೆಟ್ನಲ್ಲೂ ಅಹಿಂದ ಸಮುದಾಯಗಳಿಗೆ, ಬಡವರಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಡ್ತಾ ಇರ್ತಾರೆ. ಇದು ಅಹಿಂದ ಸಮುದಾಯದವರಿಗೆ ಬಹಳನೇ ಖುಷಿ ತರಿಸುತ್ತೆ. ಅದನ್ನು ಮತ್ತೆ ಮುಂದುವರಿಸಿರುವಂಥ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿ ಆದಮೇಲೂ ಕೂಡ ಶೋಷಿತ ಸಮುದಾಯಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ತಾ ಬರ್ತಾಯಿದ್ರು. ಇದರ ನಡುವೆ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಅವರು ತಮ್ಮ ಅಧಿಕಾರಾವಧಿಯನ್ನು ಪೂರೈಸೋದಿಲ್ಲ, ಕಡೆ ಬಜೆಟ್ ಅಂತೆಲ್ಲ ಟೀಕೆ ಮಾಡ್ತಾಯಿದ್ರು. ಆದರೆ ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಯಾವುದೇ ಅಡೆ ತಡೆ ಇಲ್ಲದೆ ಬಜೆಟನ್ನು ಮಂಡನೆ ಮಾಡಿ ಸೈ ಅನ್ನಿಸ್ಕೋತಾರೆ. ಈಗ 2023ರಲ್ಲಿ ಮುಖ್ಯಮಂತ್ರಿ ಆದ ಮೇಲೆ ಇದೇ ಮಾತುಗಳು ಕೇಳಿ ಬರ್ತಾಯಿತ್ತು. ಹೋದ ವರ್ಷ ಕೂಡ ಇದೇ ಸಿದ್ದರಾಮಯ್ಯನವರ ಕೊನೆ ಬಜೆಟ್, ಬರೋ ವರ್ಷ ಮಂಡನೆ ಮಾಡೋದಿಲ್ಲ ಅಂತ ವಿಪಕ್ಷ ನಾಯಕರು ವ್ಯಂಗ್ಯ ಮಾಡಿದರು. ಆದರೆ ಸಿದ್ದರಾಮಯ್ಯನವರು ಈ ವರ್ಷ ಅಂದರೆ ಇವತ್ತು ಒಂದು ಬಜೆಟನ್ನು ಮಂಡನೆ ಮಾಡಿ ಮಹಾ ದಾಖಲೆಯನ್ನು ಬರೆದಿದ್ದಾರೆ. ಕರ್ನಾಟಕ ರಾಜಕಾರಣದ ಇತಿಹಾಸದಲ್ಲಿ ಸಿದ್ದು ಅತಿ ಹೆಚ್ಚು ಬಜೆಟ್ ಮಂಡಿಸಿದಂತಹ ಹಣಕಾಸು ಸಚಿವ ಅನ್ನೋ ಒಂದು ಖ್ಯಾತಿಗೆ ಪಾತ್ರರಾಗ್ತಾ ಇದ್ದಾರೆ. 15 ಬಜೆಟ್ ಮಂಡನೆ ಮಾಡಿದಂತಹ ರಾಮಕೃಷ್ಣ ಹೆಗಡೆ ಅವರು ಪ್ರಥಮ ಸ್ಥಾನದಲ್ಲಿದ್ದರು. ಕಳೆದ ವರ್ಷ ಬಜೆಟ್ ಮಂಡನೆ ಮಾಡಿ ಆ ದಾಖಲೆಯನ್ನು ಸರಿಗಟ್ತಾರೆ. ಇವತ್ತು 16ನೇ ಬಜೆಟ್ ಮಂಡನೆ ಮಾಡೋ ಮೂಲಕ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ್ದಂತಹ ವ್ಯಕ್ತಿ ಅನ್ನೋ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಸಿದ್ದರಾಮಯ್ಯನವರು ಮಾಡಿರುವಂತಹ ಈ ದಾಖಲೆಯನ್ನು ಖಂಡಿತವಾಗಿಯೂ ಯಾರೂ ಕೂಡ ಮುರಿಯೋದಕ್ಕೆ ಸಾಧ್ಯವಿಲ್ಲ. ಅದು ಮುರಿಬೇಕು ಈ ದಾಖಲೆ ಅಂದರೆ ಎಷ್ಟು ವರ್ಷ ಆಗತ್ತೋ ಗೊತ್ತಿಲ್ಲ. ಆದರೆ ಸದ್ಯದ ಮಟ್ಟಿಗಂತೂ ಸಿದ್ದರಾಮಯ್ಯ ದಾಖಲೆ ರಾಮಯ್ಯರಾಗಿ ಸಖತ್ ಸೌಂಡ್ ಮಾಡಿದ್ದಾರೆ.